ಎರಡ್ ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್‌ನ ವೀಸಾ ಬುಲೆಟಿನ್ ರಿಲೀಸ್. ಭಾರತೀಯ ಕುಟುಂಬದ ಗ್ರೀನ್ ಕಾರ್ಡ್ ಸ್ಟೇಟಸ್ ಏನು? ಅಮೆರಿಕದ ಸ್ಟೇಟ್ ಡಿಪಾರ್ಟ್‌ಮೆಂಟ್ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ವೀಸಾ ಬುಲೆಟಿನ್ ಬಿಡುಗಡೆ ಮಾಡಿದೆ. ಪ್ರತಿ ತಿಂಗಳು ವೀಸಾ ಬುಲೆಟಿನ್ನಲ್ಲಿ ಹುಡುಕಾಡೋದು ಗ್ರೀನ್ ಕಾರ್ಡ್ಗೆ ಹಾಕಿರುವ ಅರ್ಜಿ ಯಾವಾಗ ಮುಂದಕ್ಕೆ ಬರುತ್ತೆ ಅಂತ. ಈ ಹಣಕಾಸು ವರ್ಷದ ಕೊನೆಯ ತಿಂಗಳ ವರದಿ ಇದಾಗಿದೆ. ಅಮೆರಿಕದಲ್ಲಿರುವ ಭಾರತೀಯರಿಗೆ ಕೆಲವು ಕಹಿ ಮತ್ತು ಕೆಲವು ಸಿಹಿ ಸುದ್ದಿಗಳನ್ನ ಇದು ಹೊತ್ತು ತಂದಿದೆ. ಮುಖ್ಯವಾಗಿ ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ ವಿಭಾಗಗಳಲ್ಲಿ ಯಾವುದೇ ಪ್ರಗತಿ ಕಂಡುಬಂದಿಲ್ಲ. ಸೆಪ್ಟೆಂಬರ್ ಅಂತ್ಯದೊಳಗೆ ವೀಸಾ ಲಭ್ಯತೆ ಸ್ಥಗಿತಗೊಳಿಸುವ ಅಪಾಯ ಕೂಡ ಇದೆ. ಆದರೆ ಗ್ರೀನ್ ಕಾರ್ಡ್ ಹೊಂದಿರುವ ಭಾರತೀಯರು ತಮ್ಮ ಗಂಡ, ಹೆಂಡತಿ ಮತ್ತು ಮಕ್ಕಳಿಗಾಗಿ family sponsored F two A ಕ್ಯಾಟಗರಿಯಲ್ಲಿ ಅರ್ಜಿ ಸಲ್ಲಿಸೋಕೆ ಅವಕಾಶ ಮುಂದುವರೆದಿದೆ. ಅಮೆರಿಕದಲ್ಲಿ ಕಾನೂನುಬದ್ಧವಾಗಿ ವಾಸಿಸುತ್ತಿರೋ ಭಾರತೀಯರು ತಮ್ಮ ಹೆಂಡತಿ ಅಥವಾ ಗಂಡ ಮತ್ತು ಇಪ್ಪತ್ತೊಂದು ವರ್ಷದೊಳಗಿನ ಮಕ್ಕಳಿಗಾಗಿ ಎಫ್ ಟು ಎ ಕೆಟಗರಿಯ ಅಡಿಯಲ್ಲಿ ಗ್ರೀನ್ ಕಾರ್ಡ್ ಅರ್ಜಿಗಳನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಮುಂದುವರಿಸಲಾಗಿದೆ. ಕುಟುಂಬ ಆಧಾರಿತ ಕೆಟಗರಿಗಳು. ಈಗಿನ ವೀಸಾ ಬುಲೆಟಿನ್ ಪ್ರಕಾರ ಡೇಟ್ಸ್ ಫಾರ್ ಫೈಲಿಂಗ್ ಚಾರ್ಟ್ನಲ್ಲಿ ದಿನಾಂಕ ಒಂದು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ನೀವು ತಕ್ಷಣವೇ ಅಡ್ಜಸ್ಟ್ಮೆಂಟ್ ಫಾರ್ ಸ್ಟೇಟಸ್ಗೆ, ಅಂದರೆ ಶಾಶ್ವತವಾಗಿ ನೆಲೆಸೋದಕ್ಕೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸಬಹುದು. ಆದರೆ ಇಲ್ಲಿ ಒಂದು ವಿಷಯನ ಗಮನಿಸಬೇಕಾಗುತ್ತೆ. ಇದರ ಫೈನಲ್ ಆಕ್ಷನ್ ಡೇಟ್ ಒಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿದೆ. ಅಂದರೆ ಅರ್ಜಿ ಸಲ್ಲಿಸಬಹುದಾದರೂ ವೀಸಾ ಲಭ್ಯವಾದಾಗ ಮಾತ್ರ ಅಪ್ಲಿಕೇಶನ್ಗೆ ಅನುಮೋದನೆ ಸಿಗುತ್ತೆ. ಉದ್ಯೋಗ ಆಧಾರಿತ ವೀಸಾಗೆ ಎಚ್ಚರಿಕೆ ಗಂಟೆ. ಯುಎಸ್ ವೀಸಾ ಕಚೇರಿಯ ಮಾಹಿತಿಯ ಪ್ರಕಾರ ಈ ವರ್ಷ ಆಗಸ್ಟ್ ಮತ್ತು ಸೆಪ್ಟೆಂಬರ್ನಲ್ಲೇ ಹೆಚ್ಚಿನ ಉದ್ಯೋಗ ಆಧಾರಿತ ವಾರ್ಷಿಕ ವೀಸಾ ಮಿತಿಯು ಪೂರ್ತಿಯಾಗೋ ಸಾಧ್ಯತೆ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ವೀಸಾ ಮಿತಿ ತಲುಪಿದರೆ ಈ ಕೆಟಗರಿಗಳು ಲಭ್ಯವಿಲ್ಲ ಅಂತ ತೋರಿಸುತ್ತೆ. ಹೊಸ ಹಣಕಾಸು ವರ್ಷ ಅಕ್ಟೋಬರ್ ಒಂದರಂದು ಪ್ರಾರಂಭವಾದಾಗ ಹೊಸ ವೀಸಾಗಳು ಮತ್ತೆ ಲಭ್ಯವಾಗಲಿದೆ. ಈ ವರ್ಷ ಉದ್ಯೋಗ ಆಧಾರಿತ ವೀಸಾಗಳಿಗೆ ಬೇಡಿಕೆ ಹೆಚ್ಚಿರೋದೇ ಇದಕ್ಕೆ ಕಾರಣವಾಗಿದೆ. ಆದರೆ ಇ ಬಿ ಫೈವ್ ಅಡಿಯಲ್ಲಿ ಬರುವ ಗ್ರಾಮೀಣ ಮೂಲಸೌಕರ್ಯ ವಿಭಾಗಗಳಲ್ಲಿ ಭಾರತೀಯ ಅರ್ಜಿದಾರರಿಗೆ ಅವಕಾಶವಿದೆ. ಉದ್ಯೋಗ ಆಧಾರಿತ ಕೆಟಗರಿಗಳು. ಇನ್ನು ವೀಸಾ ಬುಲೆಟಿನ್ನಲ್ಲಿ ಎರಡು ಪ್ರಮುಖ ಚಾರ್ಟ್ಗಳಿರುತ್ತವೆ. ಇವುಗಳನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಒಂದು ಡೇಟ್ಸ್ ಫಾರ್ ಫೈಲಿಂಗ್. ಇದು ಅರ್ಜಿದಾರರು ತಮ್ಮ ವೀಸಾ ಅಥವಾ ಸ್ಟೇಟಸ್ ಹೊಂದಾಣಿಕೆ ಅರ್ಜಿಯನ್ನು ಸಲ್ಲಿಸಬಹುದಾದ ಮೊದಲ ದಿನಾಂಕವನ್ನು ಸೂಚಿಸುತ್ತೆ. ನಿಮ್ಮ ಪ್ರಿಯಾರಿಟಿ ದಿನಾಂಕವು ಈ ಚಾರ್ಟ್ನಲ್ಲಿರುವ ದಿನಾಂಕಕ್ಕಿಂತ ಮೊದಲಿದ್ರೆ ನೀವು ಅರ್ಜಿ ಸಲ್ಲಿಸಬಹುದು. ಇನ್ನೊಂದು ಫೈನಲ್ ಆಕ್ಷನ್ ಡೇಟ್ಸ್. ಈ ದಿನಾಂಕಗಳು ನಿಮ್ಮ ಅರ್ಜಿಯ ಅನುಮೋದನೆಗೆ ಕಾಯುವ ಸಮಯವನ್ನು ಅಂದಾಜು ಮಾಡುತ್ತೆ. ನಿಮ್ಮ ಪ್ರಿಯಾರಿಟಿ ದಿನಾಂಕ ಈ ಚಾರ್ಟ್ನಲ್ಲಿರುವ ದಿನಾಂಕವನ್ನು ತಲುಪಿದಾಗ ನಿಮ್ಮ ಗ್ರೀನ್ ಕಾರ್ಡ್ ಅನುಮೋದನೆಯಾಗೋ ಸಾಧ್ಯತೆ ಇರುತ್ತೆ. ಯಾವ ಚಾರ್ಟನ್ನು ಬಳಸಿ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು U S C I S ನಿರ್ಧಾರ ಮಾಡುತ್ತೆ. ಒಟ್ನಲ್ಲಿ ಸೆಪ್ಟೆಂಬರ್‌ನ ವೀಸಾ ಬುಲೆಟಿನ್ ಉದ್ಯೋಗ ಆಧಾರಿತ ಗ್ರೀನ್ ಕಾರ್ಡ್ಗಾಗಿ ಕಾಯ್ತಿರೋ ಭಾರತೀಯರಿಗೆ ನಿರಾಶೆ ತಂದಿದೆ. ಆದರೆ ಎಫ್ ಟು ಎ ಕ್ಯಾಟಗರಿಯಲ್ಲಿ ಅರ್ಜಿ ಸಲ್ಲಿಸುವ ಕುಟುಂಬಗಳಿಗೆ ಅವಕಾಶದ ಬಾಗಿಲು ತೆರೆದಿದೆ. ಗ್ರೀನ್ ಕಾರ್ಡ್ಗೆ ಸಂಬಂಧಿಸಿದ ಹೆಚ್ಚಿನ ಮಾಹಿತಿಗಾಗಿ ಯು ಎಸ್ ಸ್ಟೇಟ್ ಡಿಪಾರ್ಟ್ಮೆಂಟ್ನ ಅಧಿಕೃತ ವೆಬ್ಸೈಟನ್ನು ಪರಿಶೀಲಿಸಿ ಮತ್ತು ವಲಸೆ ವಕೀಲರ ಸಲಹೆ ಪಡೆಯಿರಿ.